ಎಲ್ಲರಿಗೂ ನಮಸ್ಕಾರ.
మామా అది RX.
ಇವತ್ತು ನಾವು ಗೌರಿಬಿದನೂರು ತಾಲೂಕು ಹುದುಗೂರು ಅಂದರೆ ಹುದುಗೂರು ಹತ್ರ ಇದ್ದೀವಿ. ಹುದುಗೂರು ಹತ್ರ ಎತ್ತಿನ ಗಾಡಿ ಸ್ಪರ್ಧೆಗಳು ನಡೀತಾ ಐತೆ. ಈ ಎತ್ತಿನ ಗಾಡಿ ಸ್ಪರ್ಧೆಗೆ ಆಂಧ್ರ ಮತ್ತು ಕರ್ನಾಟಕ ಅಂತಂದರೆ ಗಡಿ ಪ್ರದೇಶ ಇದು. ತುಂಬ ಹತ್ತಿರದಲ್ಲಿ ಇರ್ತಕ್ಕಂಥ ಗಡಿ ಪ್ರದೇಶ.
అన్నా వసంత దయచేసి చేరుతాకు అట్లా వసంత
ಈ ಗಡಿ ಪ್ರದೇಶಕ್ಕೆ ಆಂಧ್ರದಿಂದ ಟೀಮುಗಳು ಬಂದೈತೆ. ಎತ್ತುಗಳು ತಂದು ಈ ಎತ್ತಿನ ಗಾಡಿ ಸ್ಪರ್ಧೆ, ಯಾರು ಗಾಡಿಯಲ್ಲಿ ಜೋರಾಗಿ ಸ್ಪೀಡಾಗಿ ಹೋಗ್ತಾರೋ ಆ ರನ್ನಿಂಗ್ ರೇಸ್ ಟೈಪು ಈ ಎತ್ತುಗಳಿಗೆ.
ఉదుగూరు వసంత కార్తీయ కార్తీక్ రెడ్డి రా.
ಈ ಯಾಕೆ ಈ ಎತ್ತುಗಳ ಈ ಎತ್ತುಗಳ ಸ್ಪರ್ಧೆ ಮಾಡ್ತಾರೆ ಅಂತಂದರೆ, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಇಲ್ಲಿ ಎತ್ತುಗಳ ಜಾತ್ರೆ 4 ವರ್ಷಗಳಿಂದ ಎತ್ತಿನ ಗಾಡಿ ಸ್ಪರ್ಧೆಗಳು ನಡೆಸ್ತಾ ಇದ್ದಾರೆ.
తెచ్చిన
ಯಾಕೆ ಈ ಎತ್ತಿನ ಗಾಡಿ ಸ್ಪರ್ಧೆಗಳಂತಂದರೆ, ಈಗ ಸಂಕ್ರಾಂತಿ ಹಬ್ಬ ಶುರುವಾಗಿದೆ. ರೈತರು ಕೂಡ ಎಲ್ಲರೂ ತಮ್ಮ ಹೊಲಗಳನ್ನು ಕಟ್ ಮಾಡಿ ರಾಗಿ ಮತ್ತು ಜೋಳ, ಭತ್ತ ಎಲ್ಲವನ್ನು ಕೂಡ ಮನೆಗೆ ಸೇರಿಸ್ಕೊಂಡಿರ್ತಾರೆ. ಈಗ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ, ಇದು ಎತ್ತುಗಳ ಹಬ್ಬ ಆಗಿರೋದ್ರಿಂದ ಇಲ್ಲಿ 4 ವರ್ಷದಿಂದ ಎತ್ತಿನ ಗಾಡಿ ಸ್ಪರ್ಧೆ ನಡೆಸ್ತಾರೆ.
నా ఎన్ని జతలు నా మొత్తము? ఉదుగూరు జరగబోయే పందాల్లో సంక్రాంతి పోటీల్లో ఇక్కడ 32 జతలు నమోదు చేయగలిగినది.
ಈ ಎತ್ತಿನ ಗಾಡಿ ಸ್ಪರ್ಧೆ ಏನು ವಿಶೇಷತೆ ಅಂತಂದ್ರೆ, ಸುಮಾರು 32 ಜೋಡಿ ಎತ್ತುಗಳು ಬಂದವೆ ಈ ಸ್ಪರ್ಧೆಗೆ.
నమోదు చేసిన వంటి ఎద్దులు లాటరీ తీయడం 5 నిమిషాల్లో జరుగుతున్నది.
ಈ ಸ್ಪರ್ಧೆಯಲ್ಲಿ ಸುಮಾರು ಸುತ್ತಮುತ್ತಿನ ಜನ, ಆಂಧ್ರ ಕಡೆಯಿಂದ ಕೂಡ ಈ ಜನ ಬಂದಿರ್ತಾರೆ ನೋಡೋದಕ್ಕೋಸ್ಕರ.
ఇంకా రైతు సోదరుల విజ్ఞప్తి, దయచేసి ఎవరైనా ఎంట్రీ ఉంటే చేసుకోండి.
ನೋಡ್ರಿ, ಡಯಸ್ ಅಂದ್ರೆ ಸ್ಟೇಜ್ ಮಾಡಿದ್ದಾರೆ. ಸ್ಟೇಜ್ ಜೊತೆಗೆ ಆಲ್ರೆಡಿ 11:30 ಗಂಟೆ ಆಗೈತೆ.
చదివిన పేర్లు ఉండవు, లేకుంటే వచ్చేవాళ్ళు
ಜನ ಕೂಡ ಸುಮಾರು ಜನ ಸೇರಿರ್ತಾರೆ. ಈ ಜನ ಕೂಡ ನೋಡೋದಕ್ಕೆ ಬಂದಿದ್ದಾರೆ. ಈ ನೋಡೋದಕ್ಕೆ ಬಂದಿರೋ ಜನಕ್ಕೋಸ್ಕರನೇ ಸಪ್ರೇಟ್ ಬ್ಯಾರಿಕೇಡ್ ಮಾಡಿದ್ದಾರೆ.
వచ్చారు సీజర్ ఎంపీఆర్.
ಜನ ಆ ಬ್ಯಾರಿಕೇಡ್ ಆಚೆಯಿಂದ ನೋಡೋದಕ್ಕೆ, ಯಾತಕ್ಕಂತಂದ್ರೆ ಎತ್ತುಗಳು ಓಡಾಡುವಾಗ ಎಲ್ಲ ಅವ್ರ ಮಧ್ಯದಲ್ಲೂ ತೂರಿದ್ರೆ ಪ್ರಮಾದ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಿರ್ವಾಹಕರು ತುಂಬ ಜಾಗ್ರತೆಯಿಂದ ಏರ್ಪಾಟುಗಳು ಮಾಡಿದ್ದಾರೆ. ಈ ಏರ್ಪಾಟುಗಳಿಗೆ ಸಂಬಂಧಪಟ್ಟಂತೆ, ಈ ಎತ್ತಿನ ಗಾಡಿ ಸ್ಪರ್ಧೆಗೆ ಸಂಬಂಧಪಟ್ಟಂತೆ ಎಲ್ಲ ವಿಡಿಯೋವನ್ನು ನಾನು ತೋರಿಸ್ತೇನೆ. ಈ ವಿಡಿಯೋ ನಿಮ್ಗೆ ಏನಾನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ఏం పేరు అన్న పేరు? నజీర్ భాయ్, మీరు స్టేజ్ మీద రావాల్సి.
ಎಲ್ಲಾ ದೇಶಗಳಲ್ಲೂ ಕೂಡ ಪ್ರಾಕೃತಿಕವಾಗಿ ಅಥವಾ ದೈವಿತ್ವಕವಾಗಿ ಎಲ್ಲಾ ವಿಚಾರಗಳು ಕೂಡ ಆಶೀರ್ವಾದವಾಗಿರೋದಿಲ್ಲ. ನಾವು ಅನ್ಕೊಂತೀವಿ, ದುಬೈ ಅಂತಹ ಅನೇಕ ದೊಡ್ಡ ದೊಡ್ಡ ಕಟ್ಟಡಗಳು ನೋಡ್ದು ಅನ್ಕೊಂತೀವಿ, ನಮ್ಮ ಮಕ್ಕಳು ಇಲ್ಲಿ ಹೋಗಿ ಒಳ್ಳೆ ಕೆಲಸ ಪಡ್ಕೊಂಡು ಅಲ್ಲಿ ಚೆನ್ನಾಗಿ ಕೆಲಸ ಮಾಡಿ ದುಡ್ಡು ಮಾಡ್ಲಿ ಅಂತ ನೋಡ್ತಿರ್ತೀವಿ. ಆದ್ರೆ ಆ ದೇಶದಲ್ಲಿ ಸರಿಯಾದಂತ ಮೂಲ ಸೌಕರ್ಯಗಳಿರೋದಿಲ್ಲ. ಸರಿಯಾದಂತ, ಇನ್ನೂ ಹೆಚ್ಚಾಗಿ ಹೇಳ್ಬೇಕು ಅಂದ್ರೆ ಸರಿಯಾಗಿ ಒಂದು ಬಾಟಲ್ ನೀರು ಕೂಡ ಅಲ್ಲಿ ಸಿಗೋದಿಲ್ಲ. ಅಂತಹ ದೊಡ್ಡ ದೊಡ್ಡ ಕಟ್ಟಡಗಳ ನಡುವೆ ಯಾಕಿಂತ ಒಂದು ಪರಿಸ್ಥಿತಿ ಬಂದಿದೆ ಅಂದ್ರೆ ಅಲ್ಲಿನ ಸಂಸ್ಕಾರ ಬೇರೆ, ಇಲ್ಲಿನ ಸಂಸ್ಕಾರ ಬೇರೆ. ನಮ್ಮ ದೇಶದಲ್ಲಿ ಅತ್ಯಂತ ಹೆಚ್ಚು ಪ್ರೀತಿಯಿಂದ ಗೌರವದಿಂದ ಕಾಣುವಂತಹ ಮೂರು ವಿಚಾರಗಳು ಅಂದ್ರೆ ಈ ದೇಶದ ಹೆಣ್ಣು ಮಕ್ಕಳು, ಈ ದೇಶದ ಮಕ್ಕಳು ಹಾಗೂ ಈ ದೇಶದ ಗೋವುಗಳು. ಇಡೀ ವಿಶ್ವದಲ್ಲೇ ಯಾವ್ದಾದ್ರೂ ಒಂದು ದೇಶ ಗೋವುಗಳನ್ನ ಪೂಜೆ ಮಾಡುತ್ತೆ ಅಂದ್ರೆ ಅದು ಏಕೈಕ ದೇಶ ನಮ್ಮ ಭಾರತ.
ಈ ಭಾರತದ ಮಣ್ಣಿನಲ್ಲಿ ಗೋವುಗಳನ್ನ ಪೂಜೆ ಮಾಡೋದ್ರಿಂದನೇ ನಮ್ಮಲ್ಲಿ ಹೆಚ್ಚು ನದಿಗಳು, ಹೆಚ್ಚು ಮಳೆ, ಹೆಚ್ಚು ಬೆಳೆ, ಎಲ್ಲಾ ರೀತಿಯಾದಂತಹ ಸೌಕರ್ಯಗಳು ಈ ದೇಶದಲ್ಲಿ ತನ್ನಂತಾನೇ ಆಗಿ ಉದ್ಭವಿಸಿದೆ. ಇಂತಹ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲರೂ ಕೂಡ ಎಷ್ಟು ಪುಣ್ಯ ಮಾಡಿದೀವಿ ಅಂದ್ರೆ, ನಮ್ಮ ಅನೇಕ ಹೆಣ್ಣು ಮಕ್ಕಳುಗಳಾಗಿರ್ಬೋದು, ಈ ದೇಶದ ಇದು ಹಳ್ಳಿಯ ಮಕ್ಕಳುಗಳು ಅತ್ಯಂತ ಸ್ವಾತಂತ್ರ್ಯವಾಗಿ ಇಲ್ಲಿ ಹೋರಾಡ್ಕೊಂಡು ಪೂಜೆ ಮಾಡ್ಕೊಂಡು ಸಪ್ಲಮಾದೇವಿ ನಮಸ್ಕಾರ ಮಾಡ್ಕೊಂಡು ಇವತ್ತು ಗೋವುಗಳ ಜೊತೆ ಆಟ ಆಡ್ಕೊಂಡಿದ್ದೇವೆ. ಆದ್ರೆ ಪಕ್ಕ ದೇಶದ ಬಾಂಗ್ಲಾದೇಶ ಆಗಿರ್ಬೋದು ಅಥವಾ ಈ ಕಡೆ ಪಾಕಿಸ್ತಾನ ಆಗಿರ್ಬೋದು, ಇಂತಹ ಒಂದು ದೇಶಗಳಲ್ಲಿ ಅನೇಕ ಗೋವು ಭಕ್ಷ್ಯವಾಗ್ಬಿಟ್ಟಿದೆ. ಯಾಕೆ ಆ ದೇಶಗಳು ಪ್ರಗತಿ ಆಗ್ತಿಲ್ಲ, ಯಾಕೆ ಆ ದೇಶಗಳು ಅಭಿವೃದ್ಧಿ ಆಗ್ತಿಲ್ಲ ಅಂದ್ರೆ, ಆ ದೇಶಗಳಲ್ಲಿ ಗೋವುಗಳು ಮಾತೇ ಅಲ್ಲ, ಗೋವುಗಳು ಅವರಿಗೆ ಆಹಾರ. ಈ ನಮ್ಮ ದೇಶದಲ್ಲಿ, ಈ ನಮ್ಮ ರಾಜ್ಯದಲ್ಲಾಗಿರ್ಬೋದು, ಪ್ರತಿಯೊಂದು ಹಳ್ಳಿಯಲ್ಲಾಗಿರ್ಬೋದು, ಯಾವ ಯಾವ ಹಳ್ಳಿಯಲ್ಲಿ ಹಸುಗಳು ಕಣ್ಣೀರಾಗ್ತಾವೋ, ಯಾವ ಯಾವ ಹಳ್ಳಿಯಲ್ಲಿ ಹಸುಗಳ ರಕ್ತ ಈ ಹಳ್ಳಿಯ ಸ್ಪರ್ಶವಾಗುತ್ತೋ ಆ ಹಳ್ಳಿ ಸರ್ವನಾಶ ಆಗುತ್ತೆ ಅನ್ನೋಕ್ಕೆ ಪಕ್ಕ ದೇಶಗಳೇ ಕಾರಣ. ನಮ್ಮ ದೇಶದಲ್ಲಿ ಯಾವ್ದಾದ್ರೂ ಒಂದು ಹಳ್ಳಿಯಲ್ಲಿ ಯಾವ್ದೋ ಅಂದ್ರೂ ಒಂದು ಹಸು ಭಕ್ಷ್ಯವಾಗ್ತಿದೆ, ಹಸು ಒಂದು ಊಟ ಆಗಿ ಜೀರ್ಣವಾಗ್ತಿದೆ ಅಂದ್ರೆ ಎಲ್ಲರೂ ಗಮನದಲ್ಲಿ ಇಟ್ಕೊಬೇಕು, ಈ ದೇಶದಲ್ಲಿ ನಾವು ಇರುವಂತದ್ದು ಹಸುಗಳ ರಕ್ಷಣೆಗಾಗಿ. ಯಾರ್ಯಾರು ಈ ದೇಶದಲ್ಲಿ ಹಸುಗಳ ರಕ್ಷಣೆ ಮಾಡಿದ್ದಾರೋ ತನ್ನಂತಾನೇ ಅಭಿವೃದ್ಧಿ ಹೊಂದಿದ್ದಾರೆ. ಭಗವಂತನು ಕೂಡ ಹುಟ್ಟಿ, ನೀವು ಯಾವ ದೇವರನ್ನು ನೋಡ್ಬೇಕಾದ್ರೂ ನೋಡ್ಬೋದು, ನೀವು ಶಿವನ್ ನೋಡ್ಬೋದು, ಕೃಷ್ಣನ್ ನೋಡ್ಬೋದು, ಎಲ್ಲರೂ ಕೂಡ ಗೋಪಾಲ ಅಂತ ಕರ್ಸ್ಕೊತಾರೆ, ಗೋವಿಂದ ಅಂತ ಕರ್ಸ್ಕೊತಾರೆ. ಈ ರೀತಿಯಾದಂತ ಅನೇಕ ವಿಚಾರಗಳು ಈ ಮಣ್ಣಿನಲ್ಲಿದ್ದಾವೆ. ನಾವು ಯಾವತ್ತೂ ಅಷ್ಟೇ ಈ ದೇಶದಲ್ಲಿರುವಂತಹ ಪ್ರತಿಯೊಂದು ಆಚಾರ ವಿಚಾರಗಳನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನೋಡ್ಬೇಕಾಗುತ್ತೆ. ಗೋವು ನಮಗೆ ತಾಯಿಯ ಸ್ವರೂಪ. ಎಷ್ಟೊಂದ್ ಜನ ಹೇಳ್ತಾರೆ ಗೋವು ನಮ್ಮ ತಾಯಿಯ ಸ್ವರೂಪ ಅಂದ್ರೆ ಹಸು ನಮ್ಮ ತಾಯಿಯ ಸ್ವರೂಪ, ಅಥವಾ ಎತ್ತುಗಳು ಅಥವಾ ಗೂಳಿಗಳು ಅದು ತಿನ್ಬೋದಲ್ಲ ಅಂತ ಹೇಳ್ತಾರೆ. ಯಾವ ಯಾವ ದೇಶದಲ್ಲಿ ಯಾವ ಯಾವ ರೀತಿಯಗಳಿರ್ಬೋದು, ನಮ್ಮ ನಮ್ಮಲ್ಲಿ ಯಾವುದೇ ಜಾತಿ ಭೇದ ಭಾವ ಇರ್ಬೋದು, ಆದ್ರೆ ಗೋವುಗಳು ಅಂದ್ರೆ ಗೋವುಗಳೇ, ಹಿಂದೂಗಳು ಅಂದ್ರೆ ಹಿಂದೂಗಳೇ. ಈ ಪ್ರತಿ ಮಣ್ಣಿನಲ್ಲೂ ಕೂಡ ಯಾವುದೊಂದು ರೀತಿಯಲ್ಲಿ ಗೋವುಗಳ ಪಕ್ಷವಾದಾಗ ಈ ದೇಶದಲ್ಲಿ ಹುಟ್ಟಿದಂತಹ ಒಂದು ರಾಷ್ಟ್ರದ ಒಂದು ಏಕೀಕರಣಕ್ಕಾಗಿ ಅನೇಕ ರಾಜರು ತಮ್ಮದೇ ಆದಂತಹ ಸೇವೆ ನೀಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ದೇಶಕ್ಕಾಗಿ ಬದುಕಿದಂತಹ ಒಂದು ದಾರಿಯಲ್ಲಿ ಗೋವುಗಳ ಸಂರಕ್ಷಣೆ ಪ್ರಮುಖವಾದದ್ದು. ಯಾವುದೋ ಒಂದು ಹಳ್ಳಿಯಲ್ಲಿ ಒಂದು ಹೆಣ್ಮಗು ಕಣ್ಣೀರಾಗ್ತಿದೆ, ಯಾವುದೋ ಒಂದು ಹಳ್ಳಿಯಲ್ಲಿ ಮಕ್ಕಳಿಗೆ ಸರಿಯಾದಂತಹ ವಿದ್ಯಾಭ್ಯಾಸ ಸಿಗ್ತಿಲ್ಲ, ಯಾವುದೋ ಒಂದು ಹಳ್ಳಿಯಲ್ಲಿ ಒಂದು ಹಸು ಆಹಾರವಿಲ್ಲದೆ ಹಸುವೇ ಆಹಾರ ಆಗ್ತಿದೆ ಅಂದ್ರೆ ಇಡೀ ದೇಶ ಸರ್ವನಾಶದ ಹಾದಿಯಲ್ಲಿ ಸಾಗ್ತಿದೆ ಅಂತ ಹೇಳಿ. ಯಾವುದೋ ಒಂದು ಕಡೆ ಹಸುವನ್ನ ಕೊಲ್ತಿದ್ದಾರೆ ಅಂದ್ರೆ ನಮಗ್ ಯಾಕೆ ಬೇಕು ಅಂತಲ್ಲ, ಆ ಕಣ್ಣೀರ್ ಹಾಕುವಂತಹ ಒಂದು ಸಂದರ್ಭದಲ್ಲಿ ಏಳು ಏಳು ಒಂದು ತಲಾಂತರಕ್ಕೂ ಕೂಡ ನಮಗೆ ಶಾಪ ತಟ್ಟುವಂಥದ್ದು ಅನೇಕ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ. ಇತಿಹಾಸಗಳು, ಪುರಾಣಗಳು ಎಲ್ಲ ರೀತಿಯಲ್ಲೂ ಕೂಡ ಹಸುವಿನ ರಕ್ಷಣೆ ದೇಶದ ರಕ್ಷಣೆ. ಈ ರೀತಿ ನಡೆಯುತ್ತಿರುವಂತಹ ಪ್ರತಿಯೊಬ್ಬ ಭಾರತೀಯರಾಗಿರ್ಬೋದು, ಹಿಂದೂಗಳಾಗಿರ್ಬೋದು, ನಾವು ಹೆಮ್ಮೆ ಪಡೆಯುವಂತ ವಿಚಾರಗಳೇನೆಂದ್ರೆ ಯಾವುದು ನಮ್ಮನ್ನು ಕಾಯೋದಿಲ್ಲ, ಗೋವುಗಳ ಸೇವೆ ಮಾಡಿದರೆ ಮಾತ್ರ ನಮ್ಮನ್ನು ತಲೆಯನ್ನು ಕಾಯುತ್ತವೆ. ಈ ರೀತಿ ಸೇವೆ ಮಾಡ್ತಿರುವಂತಹ ಅನೇಕ ರೈತರಿಗೆ ದಯವಿಟ್ಟು ಗೋವುಗಳ ಸಂರಕ್ಷಣೆ ಮಾಡಿ, ಅದು ದೇಶೀಯ ಗೋವುಗಳ ಸಂರಕ್ಷಣೆ ಮಾಡಿ. ಈ ಹಾದಿಯಲ್ಲಿ ಸಾಗುತ್ತಾ ಬರೀ ನಮ್ಮ ಒಂದು ಸೇವೆ ವಿಷಯ ಅಲ್ಲ, ಇಡೀ ಹಳ್ಳಿಯ ಉದ್ಧಾರ, ಇಡೀ ದೇಶದ ಉದ್ಧಾರ, ರಾಜ್ಯದ ಉದ್ಧಾರವನ್ನು ನೋಡ್ಲಿಕ್ಕೆ ಸಾಧ್ಯ ಮಾತ್ರ. ಸೊ ಈ ಹಾದಿಯಲ್ಲಿ ಎಲ್ಲರೂ ಸಾಗೋಣ. ಜೈ ಗೋಮಾತೆ, ಜೈ ಶಿವಾಜಿ.
ಯಾಕಂದ್ರೆ ಈ ಒಂದು ಹಳ್ಳಿ ಕಾರ್ ಉಳಿಸ್ಬೇಕಂದ್ರೆ ನಮ್ಮ ಹಳ್ಳಿ ರೈತರ ಮಕ್ಕಳನ್ನ, ಯುವಕರನ್ನ ಉಳಿಸ್ಬೇಕಲ್ವಾ? ಸೊ ಅನೇಕ ನಿಮ್ಗೆ ಗೊತ್ತಿರ್ಬೇಕು, ಜಾತ್ರೆಗಳಲ್ಲಿ ಉಚಿತವಾಗಿ ಹುಲ್ ಕೊಡೋದು, ನೀರ್ ಕೊಡೋದು ಯಾಕೆ ಕೊಡ್ತೀವಿ ಅಂತಂದ್ರೆ ನಮ್ಮ ದೇಶದ ಬೆನ್ನೆಲುಬು ರೈತ ರೈತ ಅಂತೇಳಿ ಅನೇಕ ವೇದಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಮಾತಾಡ್ತಾರೆ. ಸೊ ರೈತರಿಗೋಸ್ಕರ ಮೂಲಭೂತ ಸೌಕರ್ಯಗಳನ್ನ ಕೊಟ್ರೆ 100% ನೀವೇ ಉಳಿಸ್ತೀರಲ್ಲ ಹಳ್ಳಿಕಾರು ಅನ್ನೋ ಒಂದು ದಿಟ್ಟ ಒಂದು ನಿರ್ಧಾರವನ್ನ ತಟ್ಟಿ ಇವತ್ತು ಅನೇಕ ಸಪ್ಲಮ್ಮ ಜಾತ್ರೆ ಆಗ್ಬೋದು, ಘಾಟಿ ಜಾತ್ರೆ ಆಗ್ಬೋದು, ಅನೇಕ ಜಾತ್ರೆಗಳಲ್ಲಿ ಉಚಿತವಾಗಿ ಹುಲ್ಲು, ನೀರು ಹಾಗೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡೋದ್ರಲ್ಲಿ ನಮ್ಮ ನವಕರ್ನಾಟಕ ಯುವಶಕ್ತಿ ಒಂದು ಟೀಮ್ ಕಟ್ಕೊಂಡು ಇಡೀ ರಾಜ್ಯ ವ್ಯಾಪ್ತಿ ಕೊಡ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊ ಬರ್ತಾ ಇದೆ. ಸೊ ಅದೇ ತರ ನಾನು ಜಾಸ್ತಿ ಮಾತಾಡೋಕ್ ಹೋಗಲಿಕ್ಕೆ ಸಮಯ ಅಭಾವ ಇರೋದ್ರಿಂದ ಮಾನ್ಯ ಶಾಸಕರಿಗೆ ನಮ್ಮ ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಂದು ಮನವಿ ಮಾಡ್ಕೊಂತ ಇದ್ದೀನಿ. ಯಾಕಂದ್ರೆ ಯುಗಾದಿ ಸಂದರ್ಭದಲ್ಲಿ ನಮ್ಮ ಇದ್ರಾಶ್ವತ ಒಂದು ಪ್ರಖ್ಯಾತಿಯಾದ ಜಾತ್ರೆ ಇಡೀ ರಾಜ್ಯ ವ್ಯಾಪ್ತಿಗೆ, ದಯವಿಟ್ಟು ಅಲ್ಲಿ ಬರ್ತಕ್ಕಂಥ ರೈತ ಬಾಂಧವರಿಗೆ ಉಚಿತವಾಗಿ ಸುಂಕ, ಯಾಕಂದ್ರೆ 50 ರೂಪಾಯಿ ಆಗ್ಬೋದು, 100 ರೂಪಾಯಿ ಆಗ್ಬೋದು, ಬರ್ತಕ್ಕಂಥ ಟೆಂಪೋಗಳಿಗಾಗಿರ್ಬೋದು ಹಾಗೆ ಎತ್ತುಗಳಿಗಾಗಿರ್ಬೋದು ಉಚಿತವಾಗಿ ಸುಂಕವನ್ನ ಮಾಡ್ಕೊಡ್ಬೇಕು ಅಂತೇಳಿ, ಅದ್ರ ಜೊತೆಗೆ ಊಟದ ವ್ಯವಸ್ಥೆನ ದೇವಸ್ಥಾನ ಕಡೆಯಿಂದ ಮಾಡ್ಕೊಡ್ಬೇಕು ಅಂತೇಳಿ ಮನವಿ ಮಾಡ್ಕೊಂತ ಇದ್ದೇನೆ ಇಡೀ ರಾಜ್ಯದ ರೈತರ ಪರವಾಗಿ ಅಣ್ಣಾಜಿ ಅವರೇ. ಸೊ ಹಾಗೆ ಯಾಕಂದ್ರೆ ಘಾಟಿಯಲ್ಲಿ 3 ಹೊತ್ತು ಊಟ, ಅದ್ರ ಜೊತೆಗೆ ಹುಲ್ಲು, ಅದ್ರ ಜೊತೆಗೆ ಸುಂಕವನ್ನ ರದ್ದು ಮಾಡಿದ್ದಕ್ಕೆ ಇಡೀ ರಾಜ್ಯಕ್ಕೆ ಒಂದು ಒಳ್ಳೆ ಸಂದೇಶವನ್ನ ರವಾನೆ ಆಯ್ತು. ಯಾಕಂದ್ರೆ ನಮ್ಮ ಇದು ಗೌರಿಬಿದನೂರು ಕೂಡ ಅನೇಕ ಇಲ್ಲಿ ಬಂದಿರ್ತಕ್ಕಂಥ ಅನೇಕ ರೈತ ಬಂದವರು ಬಂದಿದ್ರಿ, ನೀವು ಕೂಡ ನನ್ನ ಹತ್ರ ಹುಲ್ಲು ಕೂಡ ಇಸ್ಕೊಂಡಿದ್ದೀರಾ, ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆ ದೃಷ್ಟಿಯಿಂದ ನಾವು ಕೂಡ ಇಲ್ಲಿ ಹುಲ್ಲು ಕೊಡೋ ಅಂತ ಕೆಲಸ ಮುಂದುವರಿಸ್ತೀವಿ. ಅದ್ರ ಜೊತೆಗೆ ಮಾನ್ಯ ರೈತರಿಗೆ ನನ್ನ ನವಕರ್ನಾಟಕ ಯುವಶಕ್ತಿ ವೇದಿಕೆ ಒಂದು ಮನವಿಯನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತಿದ್ದೇನೆ. ಜೈ ಜವಾನ್, ಜೈ ಕಿಸಾನ್, ಜೈ ಹಳ್ಳಿ ಕಾರ್.
ಸಮಾಜದಲ್ಲಿ ಎಷ್ಟೋ ಕಾರ್ಯಕ್ರಮಗಳನ್ನ ನಾವು ರಾಜಕಾರಣಿಗಳಾಗಿರ್ಬೋದು, ನಾವಾಗಿರ್ಬೋದು, ನಮ್ಮ ಗ್ರಾಮಸ್ಥರಾಗಿರ್ಬೋದು, ಎಲ್ಲ ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತಾ ಇರ್ತೀವಿ. ಅದು ರಾಜಕಾರಣ ಚುನಾವಣೆ ಹತ್ತಿರದಲ್ಲಿದ್ದಾಗ ಇಂಥ ದೇಸಿ ಕಾರ್ಯಕ್ರಮಗಳನ್ನ ಮಾನ್ಯ ಶಾಸಕರು 4 ವರ್ಷದಿಂದ ನಡೆಸ್ಕೊಡ್ತಾ ಇದ್ದಾರೆ ಅಂದ್ರೆ ನಾವೆಲ್ಲರೂ ಕೂಡ ಹೆಮ್ಮೆಯನ್ನ ಪಡ್ಬೇಕಾಗಿರುವಂತ ವಿಚಾರ. ಅದಕ್ಕೋಸ್ಕರ ಮಾನ್ಯ ಶಾಸಕರಿಗೆ ಜೋರಾಗಿ ಚಪ್ಪಾಳೆ ಮೂಲಕ ಅವ್ರಿಗೆ ಖುಷಿಯನ್ನು ಪಡಿಸ್ಬೇಕು. ಮೊನ್ನೆ ತಾನೇ ಕಳೆದ 2 ತಿಂಗಳ ಹಿಂದೆ ನಮ್ಮ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಬರುವ 103 ಬಡ ಕುಟುಂಬಗಳಿಗೆ ಉಚಿತವಾಗಿ ನಾನು ಗೋವನ್ನ ದಾನವನ್ನು ಮಾಡಿದ್ದೆ.
ಅವ್ರ ಬದುಕನ್ನು ಕಟ್ಕೊಳ್ಳಿಕ್ಕೆ, ಅವರ ಕುಟುಂಬ ಚೆನ್ನಾಗಿರೋದಕ್ಕೋಸ್ಕರ 103 ಹಳ್ಳಿಗೂ ಕೂಡ ನಾನು ಉಚಿತವಾಗಿ ದೇಸಿ ಗೋವನ್ನು ಕೊಟ್ಟಿರ್ಲಿಲ್ಲ, ಅವ್ರ ಬದುಕು ಕಟ್ಕೊಳ್ಬೇಕಂತ ಹೇಳ್ಬಿಟ್ಟು ನಾನು HF ಜೆರ್ಸಿಯನ್ನ ವಿತರಣೆ ಮಾಡಿದ್ದೆ. ಆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, KS ಈಶ್ವರಪ್ಪನವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅವತ್ತು ಅವ್ರು ಭಾಷಣ ಮಾಡಬೇಕಾದ್ರೆ ಹೇಳಿದ್ರು, ಹರೀಶ್ ರೆಡ್ಡಿ ಅವರೇ, ನೀವು ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಭಾರತೀಯ ದೇಶದ ಸಂಸ್ಕೃತಿ ಉಳಿಬೇಕಾದ್ರೆ ನೀವು ದೇಸಿ ತಳಿಗಳನ್ನು ಕೊಡಬೇಕು ಅಂತ. ಖಂಡಿತ ಅವ್ರ ಮಾತು ಒಪ್ಪೋಣ. ದೇಸಿ ತಳಿ ಯಾವ್ದು ಕೊಡ್ಬೇಕಂದ್ರೆ ಈ ರೀತಿ ಹಳ್ಳಿಕಾರ್ ರೇಸ್ ಕೊಡ್ತೀವಲ್ಲ, ದುಡಿಮೆ ಕೊಡ್ತೀವಲ್ಲ, ರೈತ ವ್ಯವಸಾಯಕ್ಕೋಸ್ಕರ ಬೆಳಿಬೇಕಲ್ವಾ, ಅದಕ್ಕೆ ನಾವು ದೇಸಿ ತಳಿಯನ್ನು ಕೊಡುವಂತ ಕೆಲಸ ಮಾಡೋಣ. ಅದೇ ರೀತಿ ಗೋವಿಂದ ನಮಗೆ ಅನೇಕ ಸಂಪತ್ತನ್ನು ಕಳಿಸ್ಕೊಡುವಂಥದ್ದು ಗೋವು. ನಾವು ಮಾನವರೆಲ್ಲರೂ ಕೂಡ 60% 70% ಮೋಸಗಾರರಿದ್ದೀವಿ. ಮುಕ್ಕೋಟಿ ದೇವತೆಗಳನ್ನು ಹೊಂದಿರುವಂತ ಗೋವು ಮಾತ್ರನೇ ಶ್ರೇಷ್ಠ. ಆದ್ರಿಂದ ಈ ಕಾರ್ಯಕ್ರಮಕ್ಕೆ ನನ್ನ ಆತ್ಮೀಯವಾಗಿ ಸ್ವಾಗತಿಸಿದಂತ ನಮ್ಮ ಅಂಬರೀಶ್ ಅವರಿರ್ಬೋದು, ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಶಿವೂರ್ ಅವರಿರ್ಬೋದು, ಅವರೆಲ್ರಿಗೂ ಸಣ್ಣದಾಗಿ ಒಂದು ಕಿವಿ ಮಾತನ್ನು ಹೇಳ್ತೀನಿ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕೊರಳಾದೆ, ಇಟ್ಟರೆ ಹಣೆಗೆ ಸುಟ್ಟರೆ ಹಣೆಗೆ ವಿಭೂತಿಯಾದೆ, ನೀನು ಯಾರಿಗಾದೆಯಲೋ ಎಲೆ ಮಾನವ ಅಂತ ಒಂದು ಸಾಮಿತೆ ಐತೆ ನಮ್ಮ ಬಸವಣ್ಣ ಅವ್ರು ಬರ್ದಿರೋದು. ಆ ಗೋವನ್ನು ನಾವೆಲ್ಲರೂ ಕೂಡ ಪೂಜಿಸೋಣ. ಇಂಥ ಕಾರ್ಯಕ್ರಮಗಳು ಅನೇಕ ಅನೇಕ ಕಾರ್ಯಕ್ರಮಗಳು ಎಲ್ಲಾ ಕ್ಷೇತ್ರದಲ್ಲಿ ಇಡೀ ರಾಜ್ಯದಂತ ದೇಶಾದ್ಯಂತ ಆಗ್ಲಿ ಅಂತ ನಾನು ಆಶಿಸ್ತಾ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸಿ ಕರೆದಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗೋಮಾತೆ.
ಇವತ್ತಿನ ದಿನ ಇವತ್ತಿನ ಜನಸಂಖ್ಯೆ ಬಂದಿರೋದು ನೋಡಿದ್ರೆ ನಮ್ಮ ಕ್ರಿಕೆಟ್ ಒಂದು ಏನು ಒಂದು ಕ್ರೀಡೆ ಇದೆ, ಅದನ್ನ ಮೀರಿಸುವಂತ ಒಂದು ಉತ್ಸಾಹದಲ್ಲಿ ಎಲ್ಲ ಯುವಕರು ಬಂದವ್ರೆ. ಇನ್ನೊಂದು ಸಂತೋಷ ಏನಂದ್ರೆ ನಮ್ಮೂರಿನಲ್ಲಿ ಓಟದ ಕ್ರೀಡೆ ನಡೀತಾ ಇದೆ. ನಮ್ಮೂರಿನ ಇದು ಸೊಡಗು, ಸುತ್ತಮುತ್ತ ಹಳ್ಳಿಯ ಜನರೆಲ್ಲ ಕರೆಸಿ ಇವತ್ತಿನ ಈ ಸ್ಪರ್ಧೆಯ ಓಟಕ್ಕೆ ನಾವು ಕೂಡ ಭಾಗಿಯಾಗಬೇಕು ಅಂತ ಗೌರಿಬಿದನೂರಿನಲ್ಲಿ ಯುವಕರು ಬೆಂಗಳೂರಿನಲ್ಲೆಲ್ಲ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಬಯಸ್ತೀನಿ. ಏಕೆಂದ್ರೆ ಈ ಒಂದು ಕ್ರೀಡೆ, ಏಕೆಂದ್ರೆ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ಯಾಕೆಂದ್ರೆ ಮಾತಾಡೋ ಒಂದು ಭಾಷಣ ಮಾಡೋ ಟೈಮ್ ಎಲ್ಲ ನೀವೆಲ್ಲ ಕ್ರೀಡೆ ನೋಡಕ್ ಬಂದಿದ್ದೀರಿ, ಎತ್ತಿನ ಗಾಡಿ ಓಟವನ್ನು ನೋಡಕ್ ಬಂದಿದ್ದೀರಿ. ಒಂದೆರಡು ಮಾತಲ್ಲಿ ಮುಗಿಸ್ಬಿಡ್ತೀನಿ. ಈ ಒಂದು ಏನು ಈ ಕ್ರೀಡೆ ಇದೆ, ಸಹಸ್ರ ಸಹಸ್ರ ವರ್ಷಗಳಿಂದ ನಡ್ಕೊಂಡ್ ಬಂದಿರೋಂಥ ಕ್ರೀಡೆಗಳಿವೆಲ್ಲ. ಪ್ರತಿ ವರ್ಷ ಸಂಕ್ರಾಂತಿ ಟೈಮ್ನಲ್ಲಿ ನಮ್ಮ ರೈತರು ದನಗಳನ್ನ ಸಾಕ್ತಾರಲ್ಲ, ಅದರಲ್ಲಿ ದನಗಳನ್ನ ಸಾಕುವಂತ ಒಂದು ಪ್ರವೃತ್ತಿ ಏನಿದೆ, ಆ ದನಗಳು ಸಾಕ್ದಾಗ ಅವರ ಎತ್ತುಗಳನ್ನ ಕ್ರೀಡಾ ರೂಪದಲ್ಲಿ ಓಟಕ್ಕೆ ಬಿಟ್ಟು ವರ್ಷಕ್ಕೊಂದ್ಸರಿ ಈ ಕ್ರೀಡೆಯಲ್ಲಿ ಭಾಗವಹಿಸಿ ತಮ್ಮ ಎತ್ತುಗಳ ಒಂದು ಸಾಹಸವನ್ನ, ಓಟವನ್ನ, ತಮ್ಮ ಒಂದು ಮನೆಯ ಗೌರವವನ್ನ ಓಡಿಸೋದ್ರ ಮೂಲಕ, ಅದನ್ನ ಪ್ರೈಸ್ ತಗೊಳ್ಳೋದ್ರ ಮೂಲಕ ತಮ್ಮ ಪ್ರದರ್ಶನ ಮಾಡೋದು ಮೊದಲಿಂದ ನಡ್ಕೊಂಡ್ ಬಂದಂತ ಪದ್ಧತಿ. ಅದನ್ನ ಮೊದಲಿಂದಲೂ ಕೂಡ ಸಾವಿರಾರು ಹಳ್ಳಿಯ ರೈತರು ಭಾಗವಹಿಸಿ ಈ ಕ್ರೀಡೆಯನ್ನು ನೋಡ್ಕೊಂಡ್ ಬಂದಿದ್ದಾರೆ. ಮೊದಲೆಲ್ಲ ಈಗ ಸಿನಿಮಾ, ನಾಟಕ ಅಂತ ಯಾವ ಇರ್ಲಿಲ್ಲ. ಈಗ ಇರೋ ತರ ಕ್ರಿಕೆಟ್ ಆಗಲಿ, ಫುಟ್ಬಾಲ್ ಆಗಲಿ ಅಂತ ಕ್ರೀಡೆಗಳಿಲ್ಲ ಸಾವಿರಾರು ವರ್ಷಗಳ ಹಿಂದೆ. ನಮ್ಮ ಹಳ್ಳಿ ಜನಕ್ಕೆ ಇದ್ದಿದ್ದು ಮನೋರಂಜನೆ ಅಂದ್ರೆ ವರ್ಷಕ್ಕೊಂದ್ಸರಿ ಎತ್ತುಗಳನ್ನ ಸಾಕೋರು, ಅಚ್ಚುಕಟ್ಟ ಸಾಕಿ ಇಂಥ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇಡೀ ಜನಕ್ಕೆ ಮನರಂಜನೆ ಮತ್ತು ಅವರ ಎತ್ತಿನ ಒಂದು ಶಕ್ತಿಯ ಪ್ರದರ್ಶನವನ್ನ ಕೂಡ ಮಾಡ್ಕೊಂಡ್ ಬರ್ತಾ ಇದ್ರು. ಅಂತ ಒಂದು ಹಳೆಯ ಸಂಪ್ರದಾಯವನ್ನ ಇವತ್ತಿಗೂ ಕೂಡ ಇಂಥ ಆಧುನಿಕ ಯುಗದಲ್ಲೂ ಕೂಡ ನೀವೆಲ್ಲ ಇಷ್ಟು ಇಂಟ್ರೆಸ್ಟ್ ಆಗಿ ಓಟದ ಸ್ಪರ್ಧೆಯಲ್ಲಿ ಭಾಗಿಯಾಗಕ್ಕೆ ರೈತರು ಬಂದಿರೋದು, ಅದ್ರ ಜೊತೆಗೆ ಅವರು ಪ್ರೋತ್ಸಾಹ ಮಾಡಕ್ ಬಂದಿರೋಂಥ ಯುವ ಜನತೆ, ಎಲ್ಲ ನಾಗರಿಕ ಬಂಧುಗಳು ಕೂಡ ಇವತ್ತು ಕೂಡ ನೀವು ಬಂದಿರೋದು ನಮ್ಮ ಸಂಪ್ರದಾಯವನ್ನ, ನಮ್ಮ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಅಭಿಲಾಷೆ ಇದೆ. ದನಗಳು ಸಾಕೋದಂದ್ರೆ ಅಷ್ಟೇ ಇಷ್ಟ ಅಲ್ಲ, ನಮ್ಮ ರೈತರಿಗೆ ಎತ್ತುಗಳಿಗೆ, ದನಗಳಿಗೆ, ಗೋವುಗಳಿಗೆ ಅವಿನಾಭಾವ ಸಂಬಂಧ. ನಮ್ಮ ರೈತರಿಗೂ ಗೋವುಗಳಿಗೂ ಅವರು ತಮ್ಮ ಮಕ್ಕಳನ್ನ ಯಾವ ತರ ಬೆಳೆಸ್ತಾರೋ ಹಂಗೆ ಅವ್ರ ಎತ್ತುಗಳನ್ನ ಅದೇ ತರ ಆಹಾರಗಳನ್ನ ಕೊಟ್ಟು, ಮೇವುಗಳು ಕೊಟ್ಟು, ಬೂಸಗಳು ಕೊಟ್ಟು ಅವರು ಕೂಡ ಮಕ್ಕಳು ಸಾಕ್ತಂಗೆ ಸಾಕ್ತಾರೆ. ಎತ್ತಿಗೆ ಅಷ್ಟು ಪ್ರೀತಿಯಿಂದ ಸಾಕ್ತಾರೆ ಎತ್ತುಗಳನ್ನ. ವ್ಯವಸಾಯ ಮಾಡಿಸೋದು ಒಂದೇ ಅಲ್ಲ, ಸಾಕುವಾಗಲೂ ಕೂಡ ಅಷ್ಟು ಚೆನ್ನಾಗಿ ಸಾಕ್ತಾರೆ ನಮ್ಮ ರೈತರು. ಅಂತ ಸಂಬಂಧ ಗೋವುಗಳಿಗೂ ಮತ್ತು ನಮ್ಮ ರೈತರಿಗೂ. ಆ ಒಂದು ಉತ್ಸಾಹದಲ್ಲಿ ಬಂದಿದ್ರಿ. ನೀವು ಯಾರ್ಯಾರು ಭಾಗವಹಿಸಿದ್ರಿ ಅವ್ರಿಗೆಲ್ಲರಿಗೂ ಕೂಡ ಶುಭವಾಗ್ಲಿ. ನೀವು ವರ್ಷ ವರ್ಷ ಇದೇ ಕ್ರೀಡೆ 4 ವರ್ಷಗಳ ಹಿಂದಲೂ ಕೂಡ ಹುದುಗೂರಿನವರು ಈ ಒಂದು ಸ್ಪರ್ಧೆಯನ್ನು ಮಾಡ್ಕೊಂಡ್ ಬಂದಿದ್ರಿ. ಇದೇ ರೀತಿ ನಿಮ್ಮ ಸ್ಪರ್ಧೆ ವರ್ಷ ವರ್ಷ ಇದ್ದು ನಮ್ಮ ಸುತ್ತಮುತ್ತ ರೈತರಿಗೆಲ್ಲ ಒಂದು ಮನೋರಂಜನೆ ಇರಲಿ, ಯುವಕರಿಗೆ ಒಂದು ಸ್ಫೂರ್ತಿ ಆಗ್ಲಿ, ಹಳೆ ಸಂಪ್ರದಾಯ ಉಳ್ಕೊಂಡು ಸಂಸ್ಕೃತಿ ಬರ್ಲಿ ಅಂತ ಹೇಳ್ತಾ ನಾನು ಕೂಡ ಯಾರು ಗೆಲ್ತಾರೆ ಅವರಿಗೆ ಪ್ರೈಸ್ ಕೊಡ್ತಾ ಇದ್ದೀನಿ. 1,10,000 ರೂಪಾಯಿನ ಈ ಮೂಲಕ ನಾನು ಪ್ರೈಸ್ ಕೊಡ್ತಾ ಇದ್ದೀನಿ ಎಲ್ಲರೂ ಕೂಡ. ಅದನ್ನ ಯಾರು ಗೆಲ್ತಾರೆ ಅದನ್ನ ಅವ್ರು ಹಂಚ್ಕೊಳ್ಬಹುದು. ಅದಕ್ಕೋಸ್ಕರ ಒಂದು ಎನ್ಕರೇಜ್ಮೆಂಟ್ ಆಗಿ ನನ್ನಿಂದಲೂ ಕೂಡ ಒಂದು ಕಾಣಿಕೆ ಒಂದು ಸೇರ್ಲಿ ಅಂತ ಕೊಡ್ತಾ ಇದ್ದೀನಿ. ಪ್ರತಿ ವರ್ಷ ಹಿಂಗೆ ನಡೀಲಿ, ನಿಮ್ಮ ಈ ಓಟದ ಸ್ಪರ್ಧೆ ಯಶಸ್ವಿ ಆಗ್ಲಿ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲ ಪತ್ರಿಕಾ ಮಿತ್ರರು, ಎಲ್ಲ ಯುವಕರು ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಡೆಸಿಕೊಡಿ. ವೇದಿಕೆ ಮೇಲೆ ಸಾಕ್ಷೀಭೂತರಾಗಿ ಬಂದಿರತಕ್ಕಂತ ಎಲ್ಲ ಅತಿಥಿಗಳು, ಹೊರಗಡೆಯಿಂದ ಬಂದಿರೋ ಅತಿಥಿಗಳಿದ್ದಾರೆ, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡ್ಲಿ ಅಂತ ಕೇಳ್ಕೊತೀನಿ.